ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ತುಂಬಾ ಜನ ತುಂಬಾ ತರ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ. ಇಲ್ಲಿ ಏನಾಗಿದೆ ಅಂದ್ರೆ ration card ಒಂದಷ್ಟು ಕ್ವಶನ್ಸ್ಗಳು ಕೊಡ್ತಾ ಇದ್ದೀರಾ, ಜೊತೆಗೆ ಈ ಗೃಹಲಕ್ಷ್ಮಿದು ಒಂದಷ್ಟು ಕ್ವಶನ್ಸ್ಗಳನ್ನ ಕೊಡ್ತಾ ಇದ್ದೀರಾ. ನನಗೆ ಎಲ್ಲದಕ್ಕೂ ಒಂದ್ ಸ್ವಲ್ಪ ಉತ್ತರ ಕೊಟ್ಬಿಡೋಣ ಈ ವಿಡಿಯೋದಲ್ಲಿ. ಸೊ ಯಾರೆಲ್ಲ ಪ್ರಶ್ನೆಗಳ ಕೇಳಿದ್ದೀರಾ ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೀವು ಕೇಳಿರುವಂತ ಪ್ರಶ್ನೆಗೂ ಇಲ್ಲಿ ಉತ್ತರ ಸಿಗುವಂತ ಚಾನ್ಸಸ್ಗಳಿದಾವೆ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಹಾಗೆ ಮಿಸ್ ಮಾಡಬೇಡಿ. ಸೊ ಇವತ್ತಿನ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ. ಹೆವಿಯಾಗಿ ಪ್ರಾಬ್ಲಮ್ ಆಗ್ತಾ ಇರೋದು ನಮ್ಮ ಒಂದು ಗೃಹಲಕ್ಷ್ಮಿಯ ಇಪ್ಪತ್ತೊಂದನೇ ಕಂತಿನ ಹಣ. ನನಗೆ ಈಗಲೂ ಸಹ ಇಪ್ಪತ್ತೊಂದು ಕಂತಿನ ಹಣ ಬಂದಿಲ್ಲ ಅಂತ ನಗ್ತವ್ರೆ ಜನ, ಲಿಟ್ರಲಿ ನಗಾಡ್ತವ್ರೆ. ಈ ಸರ್ಕಾರದವರು ಒಂದ್ ನಿಮಿಷ ಹೇಳ್ದಂಗೆ ಇನ್ನೊಂದ್ ನಿಮಿಷ ಇರಲ್ಲ. ಈಗ ಮೊನ್ನೆ ನೋಡಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನಂದ್ರು, ಆ ಗಣೇಶ ಗೌರಿ ಹಬ್ಬಕ್ಕೆ ನಾವು ದುಡ್ಡನ್ನ ಹಾಕ್ತಿವಿ, ಗಣೇಶ ಗೌರಿ ಹಬ್ಬಕ್ಕೆ ನಾವು ಅಮೌಂಟ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಏನು ಸೌಂಡ್ ಇಲ್ಲ ಬಿಡಿ, ಅವ್ರು ಏನ್ ಸೌಂಡ್ ಮಾಡಲ್ಲ. ಅವಾಗೊಂದು ಅಮಾಸೆಗೊಂದು ಹುಣ್ಣಿಮೆಗೊಂದು ಅನ್ನಂಗ್ ಬಂದ್ಬಿಟ್ಟು ಮೀಡಿಯಾಗಳ ಮುಂದೆ ಹೇಳ್ಬಿಟ್ಟು ಹೋಗ್ತಾರೆ ಹೊರತು ಹಣ ಅಂತೂ ಹಾಕೋದ್ರಲ್ಲಿ ಇನ್ನೂ ಅವರೇ. ಇದು ಯಾವತ್ತು ಹಾಕ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಇವಾಗ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿನೇ ನನಗೆ ಹೈಯೆಸ್ಟ್ ಕಮೆಂಟ್ ಬರ್ತಾ ಇದೆ. ಸೊ ಮೊದಲು ಆ ವಿಚಾರ ಬಗ್ಗೆ ಮಾತಾಡೋಣ. ಶಿವಮೊಗ್ಗ ಬಂದಿಲ್ಲ ಅಂತ ಹಾಕಿದ್ದಾರೆ. ಸರ್, ನಿಮ್ ಫ್ರಸ್ಟ್ರೇಷನ್ ನಂಗೆ ಅರ್ಥ ಆಗುತ್ತೆ ಸರ್. ಆಮೇಲೆ ತುಮಕೂರು ಬಂದಿಲ್ಲ ಆಯ್ತಾ, ಆಮೇಲೆ ದಾವಣಗೆರೆ ಬಂದಿಲ್ಲ, ಆ ಬಂದಿಲ್ಲ, ಬೆಂಗಳೂರು ಬಂದಿಲ್ಲ, ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ. ಯಪ್ಪ, ಎಷ್ಟು ಜನ ಅಂದ್ರೆ ಸೀರಿಯಸ್ ಆಗಿ ನನಗೆ ಎಷ್ಟು ಜನ ಬಂದಿಲ್ಲ ನೋಡಿ. ಇಲ್ಲಿ ಬೆಂಗಳೂರು ನಾರ್ತ್ ಅವರಿಗೆ ಬಂದಿಲ್ಲ ಅಂತ ಕಮೆಂಟ್ ಹಾಕಿದ್ದಾರೆ. ಗೃಹಲಕ್ಷ್ಮಿ ಹಣ ಏನ್ ಹೇಳಿದ್ದಾರೆ ಗೊತ್ತಲ್ವಾ ನಿಮ್ಗೆ, ಕ್ಲಾರಿಟಿ ಸಿಕ್ಕಿದೆ ಅಲ್ವಾ? ಇವಾಗ ಏನಂತಿದ್ದಾರೆ, ಇಪ್ಪತ್ತೊಂದನೇ ಕಂತಿನ ಹಣ ನಾವು ಗಣೇಶ ಗೌರಿ ಹಬ್ಬದೊಳಗಡೆ ಕ್ಲಿಯರೆನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಕ್ಲಿಯರೆನ್ಸ್ ಇಪ್ಪತ್ತೊಂದನೇ ಕಂತಿನ ಹಣ ಗಣೇಶ ಗೌರಿ ಹಬ್ಬದೊಳಗಡೆ ಕ್ಲಿಯರ್ ಮಾಡಿದ್ರೆ ನಿಮ್ಗೆ ಮುಂದಿನ ತಿಂಗಳು, ಇವಾಗ ಫಸ್ಟ್ ಆಫ್ ಆಲ್ ಅವ್ರು ಏನ್ ಹೇಳಿದ್ರು, ಇಪ್ಪತ್ತೆರಡನೇ ಕಂತಿನ ಹಣನ ನಾವು ಈಗ ಹಬ್ಬಕ್ಕೆ ಬಿಟ್ಬಿಡ್ತೀವಿ ಅಂತ, ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು. ವರಮಹಾಲಕ್ಷ್ಮಿಗೆ ಇಪ್ಪತ್ತೊಂದು ಬಿಡ್ತೀವಿ ಅಂದ್ರು, ಇಪ್ಪತ್ತೆರಡನ್ನ ಗಣೇಶ ಗೌರಿ ಹಬ್ಬಕ್ಕೆ ಬಿಡ್ತೀನಿ ಅಂತ ಅಂದ್ರು. ಬಟ್ ಇಲ್ಲಿ ಪ್ರಾಬ್ಲಮ್ ಆಗ್ತಿದೆಯಲ್ಲ, ಇಪ್ಪತ್ತೊಂದನೇ ಕಂತಿನ ಹಣನೇ ಜಮಾ ಮಾಡ್ತಾ ಇಲ್ವಲ್ಲ ನೀವುಗಳು. ಅದಕ್ಕೆ ಏನ್ ಹೇಳೋಣ ನಾವು, ಇಪ್ಪತ್ತೊಂದನೇ ಕಂತಿನ ಹಣನೂ ಕೊಡ್ತಾ ಇಲ್ಲ, ಈ ಕಡೆ ಇಪ್ಪತ್ತೆರಡನೇ ಕಂತಿನ ಹಣನೂ ಬರ್ತಾ ಇಲ್ಲ. ಒಟ್ನಲ್ಲಿ ಇಷ್ಟು ಜೂನ್ ಜುಲೈ ಆಗಸ್ಟ್ ಯಪ್ಪಾ ಎಲ್ಲ ಮುಗಿತಾ ಬಂತು, ಇನ್ನೂ ಹಣ ಆಗ್ತಾ ಇಲ್ಲ. ಒಟ್ನಲ್ಲಿ ನಮ್ ಜನ ಅಂತೂ ಫ್ರಸ್ಟ್ರೇಟ್ ಅಂತೂ ಖಂಡಿತವಾಗ್ಲೂ ಆಗ್ಬಿಟ್ಟಿದ್ದಾರೆ. ಸೊ ಹಬ್ಬದ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ, ಅದ್ ಬಂದಾಗ ನಮಗ್ ಪ್ರೂಫ್ ಆದಾಗ ಗೊತ್ತಾಗುತ್ತೆ. ಸುಮಾರು ಜನಕ್ಕೆ ಬಂದಿದೆ ನೋಡಿ, ಯಾರಿಗೂ ಬಂದಿಲ್ಲ ಅಂತ ಹೇಳ್ತಾ ಇಲ್ಲ, ಸುಮಾರು ಜನಕ್ಕೆ ಬಂದಿದೆ, ಸುಮಾರು ಜನಕ್ಕೆ ಬಂದಿಲ್ಲ, ಕೆಲವೊಂದು ಭಾಗಗಳಲ್ಲಿ ಬಂದಿಲ್ಲ. ಹಂತ ಹಂತವಾಗಿ ರಿಲೀಸ್ ಮಾಡ್ತಾ ಇರೋದ್ರಿಂದ ಕಾಲಾವಕಾಶ ತಗೋತಾರೆ. ಸೊ ಹಾಗಾಗಿ ಹಬ್ಬದೊಳಗಡೆ ಬರುತ್ತೆ. ಇನ್ನೇನು ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಹಬ್ಬ ಬರ್ತಾ ಇದೆಯಲ್ಲ, ಇನ್ನೇನು ಆಗೋಯ್ತು, ತಿಂಗಳೇ ಅರ್ಧ ಕಳ್ದೋಯ್ತು ನಮಗೆ. ಸೊ ಟ್ವೆಂಟಿ ಒನ್ ಏನಿದೆ ಇಪ್ಪತ್ತೊಂದನೇ ಕಂತಿನ ಹಣ, ಅದು ನಿಮ್ಗೆ ನೆಕ್ಸ್ಟ್ ವೀಕ್ ಒಳಗಡೆ ಕ್ಲಿಯರೆನ್ಸ್ ಸಿಗುತ್ತೆ. ಟೆನ್ಷನ್ ಮಾಡ್ಕೋಬೇಡಿ, ದಯವಿಟ್ಟು ಆರಾಮಾಗಿರಿ. ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಆಮೇಲೆ ಚಿಂತೆ ಮಾಡೋಣ. ಟ್ವೆಂಟಿ ಒನ್ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಇವಾಗ ration card ಬಗ್ಗೆ ನಂಗೆ ಕ್ವಶನ್ಸ್ಗಳನ್ನ ಮಾಡ್ತಾ ಇದ್ದೀರಾ. ಆ ಅಪ್ರೂವಲ್ ಯಾವಾಗ, ಅಪ್ರೂವಲ್ ಯಾವಾಗ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ನನ್ಗೆ ಹೈಯೆಸ್ಟ್ ಕಮೆಂಟ್ ಬರೋದೇ ಅಪ್ರೂವಲ್ ಯಾವಾಗ, ಅಪ್ರೂವಲ್ ಯಾವಾಗ, ಡಿಸ್ಟ್ರಿಬ್ಯೂಷನ್ ಯಾವಾಗ ಅಂತ. ಅಲ್ಲಿ ಕಮೆಂಟ್ ಏನ್ ಓದಿದ್ರು ನನ್ಗೆ ಅದೇ ಪ್ರಶ್ನೆ ಇರುತ್ತೆ. ಸಿ, ನಾನು ಲಾಸ್ಟ್ ವಿಡಿಯೋದಲ್ಲೂ ತಿಳಿಸಿದ್ದೀನಿ, ರೇಷನ್ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ತ್ರೀ ಲ್ಯಾಕ್ಸ್ ರೇಷನ್ ಕಾರ್ಡ್ಗಳಿಗೆ ಅಪ್ಲಿಕೇಶನ್ ಹಾಕಕ್ಕೆ ರೆಡಿ ಆಗಿದಾವೆ ಅಂತ ಹೇಳ್ಬಿಟ್ಟು. ಬಟ್ ಈಗ ಪ್ರೊಸೀಜರ್ ಏನು ಅಂತ ಅಂದ್ರೆ, ಇವಾಗ ಹೇಳದ್ನಲ್ಲ, ಕೇಂದ್ರ ಸರ್ಕಾರದವ್ರು ಎಷ್ಟು ಕೊಡ್ಬೇಕೋ ಅಷ್ಟು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದವರು ಎಲ್ಲಾರ್ಗೂ ಕೊಟ್ಟುಬಿಟ್ಟಿದ್ರು. ಇಲ್ಲಿ ಸಮಸ್ಯೆ ಏನಾಯ್ತು, ಇವ್ರು ಕೊಟ್ಟಿದ್ದಕ್ಕೆ ಕೇಂದ್ರ ಸರ್ಕಾರ ಏನ್ ಮಾಡ್ತು, ಹೋಲ್ಡ್ ಅಲ್ಲಿ ಹಾಕಿದ್ದಾರೆ. ಸೊ ಏನೇ ಅಪ್ರೂವಲ್ ಬೇಕು ಅಂದ್ರೆ ಇಬ್ರದ್ದು ಅಪ್ರೂವಲ್ ಬೇಕು, ಒಬ್ಬರ ಅಪ್ರೂವಲ್ ಇಟ್ಕೊಂಡು ಕೆಲಸ ಆಗಲ್ಲ. ಸೊ ಇಲ್ಲಿ ಏನಾಗುತ್ತೆ, ಇವರು ಕ್ಯಾನ್ಸಲೇಷನ್ ಮಾಡ್ಬೇಕು, ನಮ್ ಸರ್ಕಾರದವರು ಕ್ಯಾನ್ಸಲೇಷನ್ ಮಾಡಿ ಆಮೇಲೆ ಸ್ಲಾಟ್ಸ್ ಗಳಿಗೆ ಹೊಸ ರೇಷನ್ ಕಾರ್ಡ್ಗೆ ಶುರು ಮಾಡ್ಬೇಕು. ಅನ್ಲೆಸ್ ಅಂಡ್ ಅಂಟಿಲ್ ನಮ್ ಸರ್ಕಾರದವರು ಬೇಡದಿರೋ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋವರೆಗೂನು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಆಗ್ಲಿ ಅಥವಾ ಅಪ್ರೂವಲ್ ಆಗ್ಲಿ ಸಿಗೋದಿಲ್ಲ. ಕ್ಯಾನ್ಸಲೇಷನ್ ಪ್ರೋಸೆಸ್ಸು ಎಷ್ಟು ತಿಂಗಳಾದ್ರೂ ತಗೋಬಹುದು, ಎಷ್ಟು ದಿನಾನಾದ್ರೂ ತಗೋಬಹುದು, ಇಲ್ಲ ನಾಳೆನೆ ಆಗ್ಬೋದು, ಗೊತ್ತಿಲ್ಲ. ಈ ವಿಚಾರವಾಗಿ ನಮ್ಗೆ ಟೆಕ್ನಿಕಲಿ ಅಥವಾ ಪ್ರಾಕ್ಟಿಕಲಿ ಯೋಚನೆ ಮಾಡಿದ್ರೆ ತುಂಬಾ ಟೈಮ್ ತಗೊಳುತ್ತಿದ್ದು. ಯಾಕಂದ್ರೆ ಆಲ್ಮೋಸ್ಟ್ ಇವಾಗ ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ನಿಮ್ಗೆ ಅರವತ್ತು ಲಕ್ಷ ಜನರ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಈ ಅರವತ್ತು ಲಕ್ಷನ ಸಾರ್ಟ್ ಔಟ್ ಮಾಡಿ B P L to A P L ವರ್ಗಾವಣೆ ಮಾಡಿ ಈ ಸ್ಲಾಟ್ಗಳನ್ನ ಫ್ರೀ ಮಾಡಿ ನಂತರ ನಿಮ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಬಿಡಬೇಕು, ಆಮೇಲೆ ಅಪ್ರೂವಲ್ನ ಕೊಡ್ಬೇಕು. ಈಗ ಹಳೇ ration card ಹಾಕಿರೋರ್ದು ಅಪ್ರೂವಲ್ ಸಿಕ್ಕಿಲ್ವಲ್ಲ, ಇಂಥವ್ರ ಪ್ರಶ್ನೆಗೆ ಉತ್ತರ ಎಲ್ಲಿದೆ ಸರ್ಕಾರದಿಂದ? ಇವ್ರ ಈ ಕಡೆ ಹತ್ತಕ್ಕೂ ಉತ್ತರ ಕೊಡ್ತಾ ಇಲ್ಲ, ಇತ್ತಕ್ಕೂ ಉತ್ತರ ಕೊಡ್ತಾ ಇಲ್ಲ. ಒಟ್ನಲ್ಲಿ ರೇಷನ್ ಕಾರ್ಡ್ ಗೊಂದಲಮಯ ಅಂತೂ ಖಂಡಿತವಾಗ್ಲೂ ಆಗಿದೆ. ಗೃಹಲಕ್ಷ್ಮಿದು ಒಂಥರ ರೋಗ ಆದ್ರೆ ಈ ಕಡೆ ration card ಇನ್ನೊಂಥರ ರೋಗ ಖಂಡಿತವಾಗ್ಲೂ ಆಗಿದೆ. ಸದ್ಯದ ಮಟ್ಟದಲ್ಲಿ ration card ಮೇಲೆ ಆಸೆ ಬಿಟ್ಟು ಬಿಡಿ. ಈಗ ಏನಿದ್ರು ನೀವು ಬರೀ ಗೃಹಲಕ್ಷ್ಮಿ ಮೇಲೆ ನೋಡಿ, ಅನ್ನಭಾಗ್ಯನೂ ಹೋಯ್ತು ಅದನ್ನು ಮರ್ತು ಬಿಡಿ, ಅದನ್ನು ಹೇಳ್ತಾ ಇದ್ದೀರಾ ಅದನ್ನು ಮರ್ತು ಬಿಡಿ. ಈ ಕಡೆ ಗೃಹ ಜ್ಯೋತಿ ಯೋಜನೆ ನಡೀತಿದೆ ಸದ್ಯಕ್ಕೆ, ಬಟ್ ಎಲೆಕ್ಟ್ರಿಸಿಟಿ ಬಿಲ್ ಮತ್ತೆ ಜಾಸ್ತಿ ಮಾಡಿದ್ರೆ ಅದು ಎಲ್ಲ ಹೋಗುವಂತ ಚಾನ್ಸಸ್ಗಳು ಇರ್ತವೆ. ಸೊ ಆನ್ ಅಂಡ್ ಆಫ್ ಅಲ್ಲಿ ನಡೀತಾ ಇದೆ ಸದ್ಯಕ್ಕೆ ಮಟ್ಟದಲ್ಲಿ. ಇಷ್ಟೇ ಇರೋದು ಅಪ್ಡೇಟ್ಸ್ಗಳು. ನೀವು ಕೇಳಿರೋ ಕಮೆಂಟ್ಸು ಇಷ್ಟೇನೆ, ನನಗೆ ಇನ್ನೇನ್ ಕೇಳ್ತೀರಾ, ನೀವು ಇದೇ ಕೇಳ್ತೀರಾ. ಸೊ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಸೊ ತಾಳ್ಮೆಯಿಂದ ಕಾಯಿರಿ, ಏನಾದ್ರೂ ಅಪ್ಡೇಟ್ಸ್ ಬಂದಲ್ಲಿ ನಾನು ವಿಡಿಯೋ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್, ನೀವು ಕೇಳಿರುವಂತ ಉತ್ತರ, ಪ್ರಶ್ನೆಗಳಿಗೆ ಉತ್ತರ. ಏನೇ ಡೌಟ್ಸ್ ಇದ್ರು ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಖಂಡಿತ ಮಾಡ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.